A one TV news ವೀಕ್ಷಕರಿಗೆ ಸ್ವಾಗತ. ಶಾಂತಿಯುತವಾಗಿ ಈದ್ ಮಿಲಾದ್ ಹಬ್ಬ ಆಚರಿಸಲು ಸಲಹೆ. ಡಿಜೆ ಬಳಸಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರದೊಂದಿಗೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಸೆಪ್ಟೆಂಬರ್ ಐದರಂದು ಆಚರಿಸುವ ಈದ್ ಮಿಲಾದ್ ಹಬ್ಬವನ್ನು ಎಲ್ಲರೂ ಒಗ್ಗೂಡಿ ಶಾಂತಿ ಸೌಹಾರ್ದತೆಯಿಂದ ಕಾನೂನು ವ್ಯಾಪ್ತಿಯಲ್ಲಿ ಆಚರಿಸಬೇಕು ಎಂದು ನಗರ ಠಾಣಾ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಹೇಳಿದರು. ಹಬ್ಬದ ಹಿನ್ನೆಲೆಯಲ್ಲಿ ನಗರ ಪೊಲೀಸ್ ಠಾಣೆಯಲ್ಲಿ ನಡೆದ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ಹಬ್ಬದ ಅಂಗವಾಗಿ ಫ್ಲೆಕ್ಸ್, ಬ್ಯಾನರ್, ಭಿತ್ತಿಪತ್ರಗಳನ್ನು ಅಂಟಿಸಬೇಕಾದರೆ ನಗರಸಭೆಯ ಅನುಮತಿಯನ್ನ ಪಡೆದಿರಬೇಕು. ಇತರರಿಗೆ ತೊಂದರೆ ಆಗದಂತೆ, ಬೇರೆಯವರ ಕೈಗೆ ಎಟುಕದಂತೆ ಸಾಕಷ್ಟು ಎತ್ತರದಲ್ಲಿ ಅಳವಡಿಸಬೇಕು. ಇತರರಿಗೆ ಚೆನ್ನಾಗಿ ಕಾಣುವಂತೆ ಬೆಳಕು, ಸಿಸಿ ಕ್ಯಾಮೆರಾ ಇರುವ ಸ್ಥಳಗಳಲ್ಲಿ ಅಳವಡಿಸಬೇಕು ಎಂದು ಸಲಹೆ ನೀಡಿದರು. ಹಬ್ಬದ ಮೆರವಣಿಗೆಯಲ್ಲಿ ಫ್ಲೆಕ್ಸ್, ಬ್ಯಾನರ್ಗಳಲ್ಲಿ ಬೇರೆ ಸಮುದಾಯಗಳಿಗೆ ನೋವಾಗುವಂತಹ ಅಥವಾ ಪ್ರಚೋದನೆಗೆ ಅವಕಾಶವಾಗುವಂತಹ ಪದಗಳು ಮತ್ತು ಚಿತ್ರಗಳನ್ನು ಬಳಸಬಾರದು. ಮೆರವಣಿಗೆಯಲ್ಲಿ ಯುವಕರು ಬೈಕ್ ಸವಾರಿ, ವಾಹನಗಳ ಮೇಲೆ ಹತ್ತಿ ಕುಳಿತುಕೊಳ್ಳುವುದನ್ನು ಮಾಡಬಾರದು. ಡಿಜೆ ಬಳಸಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರದೊಂದಿಗೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಮಸೀದಿಗಳಲ್ಲಿ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂದು ತಿಳಿಸಿದರು. ಮುರುಗಮಲ್ಲ ಉರುಸ್ಗೆ ಹೊರಗಡೆಯಿಂದ ಬರುವ ಜನರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಹೊರಗಡೆಯಿಂದ ಬರುವ ಜನರು ಶಾಂತಿ ಸೌಹಾರ್ದತೆಯನ್ನ ಕದಡುವ ಕಿಡಿಗೇಡಿಗಳಿರುತ್ತಾರೆ. ಅವರ ಬಗ್ಗೆಯೂ ಗಮನ ಹರಿಸಬೇಕು. ಶಾಂತಿ ಕದಡುವ ಪ್ರಯತ್ನ ಮಾಡಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಸಮುದಾಯದ ಮುಖಂಡ ಶೇಖ್ ಸಾದಿಕ್ ರಜ್ವಿ ಮಾತನಾಡಿ, ಜಾಮಿಯಾ ಮಸೀದಿ ವತಿಯಿಂದ ನಗರದ ಎಲ್ಲಾ ಮಸೀದಿಗಳ ಆಡಳಿತ ಮಂಡಳಿಗಳ ಸಭೆಯನ್ನ ನಡೆಸಿ ಅಗತ್ಯ ಸೂಚನೆಗಳನ್ನು ನೀಡಲಾಗಿದೆ. ಮಸೀದಿಯ ವತಿಯಿಂದಲೇ ಬಾವುಟಗಳನ್ನು ವಿತರಿಸಲಾಗುವುದು. ಶಾಂತಿಯುತವಾಗಿ ನಡೆಯಲು ಅಗತ್ಯವಾದ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಯಾರಾದರೂ ಕಾನೂನು ವ್ಯಾಪ್ತಿ ಮೀರಿ ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲು ನಾವು ಅಡ್ಡಿ ಬರುವುದಿಲ್ಲ ಎಂದರು. ಜಾಮಿಯಾ ಮಸೀದಿ ಅಧ್ಯಕ್ಷ ಮೂನ್ ಸ್ಟಾರ್ ಗೌಸ್ ಮಾತನಾಡಿ, ಹಬ್ಬವನ್ನ ಮಾದರಿಯಾಗಿ ನಡೆಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಕಳುಹಿಸುತ್ತೇವೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಮಿಲಾದ್ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಇತರ ಸಮುದಾಯದವರು ಸಂತೋಷ ಪಡುವಂತೆ ನಡೆದುಕೊಳ್ಳಲಾಗುವುದು ಎಂದು ತಿಳಿಸಿದರು. ಜಾಮಿಯಾ ಮಸೀದಿ ಪದಾಧಿಕಾರಿಗಳು, ಮಸೀದಿಗಳ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಮುಸ್ಲಿಂ ಮುಖಂಡರು ಭಾಗವಹಿಸಿದ್ದರು.
ಒಂದು ಆದಷ್ಟು ಎಲ್ಲ ಪರೇಡ್ ಆಯಿತು. ಈ ತಾವೇನು ಹೇಳ್ದಂಗೆ ಆಗಿದೆ, ಬಾವುಟಗಳದ್ದು ಭಾಳ ಸಮಸ್ಯೆ ಆಗೋಯ್ತು. ಲಾಸ್ಟ್ ಇಯರ್ ಯಾರಿಗೆ ಯಾರು ಕಂಟ್ರೋಲ್ ಆಗಲಿಲ್ಲ. ಇದ್ರ ಪ್ರಯುಕ್ತವಾಗಿ ಈ ವರ್ಷ ಮೀಲಾದ್ ಹಬ್ಬ ಪ್ರತಿ ವರ್ಷ ಆಗದ ರೀತಿಯಲ್ಲಿ ನಾವು ಜಾಮಿಯಾ ಮಸೀದಿ ಕಮಿಟಿಯಿಂದ ಕಳೆದ ಶುಕ್ರವಾರ ಅಂದರೆ ಇಪ್ಪತ್ತೆರಡು ಎಂಟಿಗೆ ನಮ್ಮ ಕಮಿಟಿ ಮೊದಲು ನಾವು ಹನ್ನೊಂದು ಜನ ಕಮಿಟಿ ಸದಸ್ಯರು ಕೂತ್ಕೊಂಡು ಮೀಟಿಂಗ್ ಮಾಡಿದ್ವಿ.
ಇದರಲ್ಲಿ ನಾವು ತಗೊಂಡ ನಿರ್ಧಾರಗಳೇನೆಂದರೆ, ನಮ್ಮ ಕಮಿಟಿಯವರು ಮೊದಲನೇದು, ಯಾವುದೇ ಕಾರಣಕ್ಕೆ ಮೆರವಣಿಗೆಯಲ್ಲಿ ಡಿ ಜೆ, ಟ್ಯಾಬ್ಲೋ, ದೊಡ್ಡ ಬಾವುಟ ಯಾರೂ ತರಬಾರ್ದು. ಇದನ್ನು ನಮ್ಮ ಕಮಿಟಿಯಿಂದ ನಾವು ಎಲ್ರಿಗೂ ಎಲ್ಲ ಮಸೀದಿಗೆ ನಾವು ಮೆಸೇಜ್ ಮಾಡಿದ್ವಿ, ಹೇಳ್ತೀವಿ. ಎರಡನೇದು, ಹಬ್ಬದ ಪ್ರಯುಕ್ತ ಈ ಡಿ ಜೆ ಬದಲು ನಾವೇ ಐದು ಆಟೋ ಕೊಡ್ತೀವಿ. ವೆಂಕಟಗಿರಿಗೊಂದು, ಮಾವೂರ್ ನಗರ್ಗೊಂದು, ಲಕ್ಕುಂದಿಪೇಟೆಗೊಂದು, ಊರ ಮುಂದೆ ಒಂದು,
ಇದು ವಿಜಯ
ಐದು ಆಟೋ ಕೊಡ್ತೀವಿ. ಐದು ಆಟೋಗಳಲ್ಲಿ ಬರೀ ನಾತೆ ಶರೀಫು ನಾರೆಗಳು ಮಾತ್ರ ಹಾಕೊಂಡು ಆ ಹುಡುಗರು ಯಾರಾದರೂ ಇದು ಮಾಡ್ತಾರೆ, ಸ್ಲೋಗನ್ಸ್ ಮಾಡ್ತಾರೆ, ಅದು ಮೂವ್ ಆಗ್ತಾರೆ ಪ್ರೊಸೆಷನ್. ಮೂರನೇದಾಗಿ, ನಮ್ಮ ಮಸೀದಿ ಪ್ರಯುಕ್ತ ಇದೇ ಮೊದಲನೇ ಬಾರಿ ಚಿಂತಾಮಣಿ ಇತಿಹಾಸದಲ್ಲೇ ಟ್ಯಾಬ್ಲೋ ಯಾವುದು ದೊಡ್ಡ ಜೆಂಡಾಗಳು ಬ್ಯಾನ್ ಮಾಡಿದ್ದ ಕಾರಣಕ್ಕೆ ನಮ್ಮ ಅಧ್ಯಕ್ಷರು ವೈಯಕ್ತಿಕವಾಗಿ ಅವರಿಂದ ಐದು ಸಾವಿರ ಜೆಂಡಾಗಳನ್ನ ಒಂದೂವರೆಗೆ ಎರಡು ಅಡಿ ಚಿಕ್ಕ ಜೆಂಡಾಗಳು ವಿತ್ ಕೋಲ್ ಐದು ಸಾವಿರ ಜೆಂಡಾ ಪ್ರತಿ ಏರಿಯಾಗೆ ನಮ್ಮ ಮಸೀದಿ ಕಡೆಯಿಂದಲೇ ಕೊಡ್ತೀವಿ. ಯಾರು ದೊಡ್ಡ ಜೆಂಡೆಗಳು ತರೋಂಗಿಲ್ಲ. ಇದನ್ನ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಈಗಾಗಲೇ ಐದು ಸಾವಿರ ಜೆಂಡೆ ಪ್ರಿಪರೇಷನ್ ಮಾಡ್ತಾ ಇದ್ದೀವಿ. ಒಂದು ನೂರಿಂದ ಇನ್ನೂರು ಜೆಂಡೆ ದೊಡ್ಡದಿರುತ್ತೆ, ಅದು ಕಂಬಗಳು ಕಟ್ಟಕ್ಕಷ್ಟೇ. ಇಲ್ಲ ಪ್ರೊಸೆಷನಲ್ಲಿ ಯಾವುದೇ ಕಾರಣಕ್ಕೆ ದೊಡ್ಡ ಜೆಂಡೆಗಳು ತರಲ್ಲ, ನಾವು ತರಗಕ್ಕೆ ನಾವು ಅವಕಾಶ ಕೊಡಲ್ಲ. ಕೊಟ್ಟರು ಅದ್ರ ಬಗ್ಗೆ ನೀವು ಕಾನೂನು ಕ್ರಮ ಏನಿದೆ ಅದನ್ನ ನೀವು ಅವತ್ತಿನ ಮಟ್ಟಕ್ಕೆ ಮಾತ್ರ ಮಾಡಿ, ಅದನ್ನ ಆ ಹುಡುಗನ ಅರ್ಥ ಆಗೋಂಗೆ ನಮ್ಗೆಲ್ರಿಗೂ ಅವತ್ತು ಹೇಳಿದ್ರೆ ನಾವು ಅದನ್ನ ನಾವೇ ಅವ್ರನ್ನ ಕೊಟ್ಟು.
ಹೇಳಿ ಈಗಲೇ ಹೇಳ್ಬಿಡ್ತಿದ್ದೀವಿ, ನೀವು ಏನು ಬ್ಯಾನರ್ಗಳು ಹಾಕ್ತೀರಿ, ಬ್ಯಾನರ್ಗಳು ಏನಾಗ್ತೀರಿ ಈದ್ ಮಿಲಾದ್ ಶುಭಾಶಯಗಳು, ಅವುಗಳಲ್ಲೂ ಯಾವುದೇ ತರ ಕಮ್ಯುನಿಟಿಗೆ ಅಥವಾ ಇನ್ನೊಬ್ಬರಿಗೆ ಅಶಾಂತಿ ತರಂಥದ್ದು ಇರಬಾರ್ದು. ಜೊತೆಗೆ ಜೊತೆಗೆ ನೀವೇನು ಬ್ಯಾನರ್ಗಳು ಹಾಕ್ತೀರಿ ಅದು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಆಗಿರ್ಬೇಕು. ಹಾ, ಕಟ್ಔಟ್ಸು, ಬ್ಯಾನರ್ಸು, ಫ್ಲೆಕ್ಸು ಅದು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಆಗಿರ್ಬೇಕು. ಮತ್ತೆ ಏನು ಫ್ಲೆಕ್ಸ್ಗಳು ಕಟ್ತೀರಿ ಅದು ಮಿನಿಮಮ್ ಅಟ್ಲೀಸ್ಟ್ ಅದು ಎಂಟಡಿ ಮೇಲಿರಬೇಕು, ಇನ್ನೊಬ್ಬರ ಕೈಗೆ ಸಿಗಂಗಿರಬಾರ್ದು. ಯಾವನ ಇದಕ್ಕೇನ ಬ್ಯಾನರ್ ಒಬ್ಬ ಬ್ಲೇಡ್ ಹಾಕ್ಬಿಟ್ಟ ಅನ್ನೋ ಥರ ಇರಬಾರ್ದು, ಅವ್ರ ಕೈಗೆ ಸಿಗಂಗಿರಬಾರ್ದು. ಸಾಕಷ್ಟು ಲೈಟ್ ಇರ್ಬೇಕು, ಅದಕ್ಕೆ ಕ್ಯಾಮ್ರಾ ಇರೋಂಥ ಜಾಗದಲ್ಲೇ ಹೆಚ್ಚಿಗೆ ಇರಬೇಕು. ಮತ್ತೆ ಅದು ಯಾರು ಫ್ಲೆಕ್ಸ್ ಹಾಕ್ತಾರೆ ಅದರಲ್ಲಿ ಒಬ್ಬ ಜವಾಬ್ದಾರಿ ತರಬೇಕು. ಹಾಕಿದೀವಪ್ಪ ಅದನ್ನ ನೋಡ್ಕೊಳ್ಳೋಂಥ ಜವಾಬ್ದಾರಿ ಒಬ್ಬ ಇರಬೇಕು. ಆ ಫ್ಲೆಕ್ಸ್ಗಳು ಹಾಕಿ ಅವ ಯಾರೊಬ್ಬ ಬ್ಲೇಡ್ ಹಾಕ್ಬಿಟ್ಟ ಅಂದ್ರೆ ಅದು ಇವನೇ ಮಾಡ್ದ ಇವನೇ ಮಾಡ್ದ ಅನ್ನೋ ಥರ ಆಗ್ತದೆ. ಅವ್ರ ಕೈಗೆ ಸಿಗಬಾರ್ದು ಅದು, ಆ ಫ್ಲೆಕ್ಸ್ ಅವ್ರ ಕೈಗೆ ಸಿಗಬಾರ್ದು. ಅಕಸ್ಮಾತ್ ಯಾರ ಮಾಡಿ ಏನೋ ಕೊಂಡು ಮಾಡ್ದ ಅಂದ್ರೆ ನಮ್ಗೆ ಯಾರು ಅಂತ ಐಡೆಂಟಿಫೈ ಮಾಡೋಂಥದ್ದಾದ್ರೂ ಆಗ್ಬೇಕು. ಸೊ ಹಾಗಾಗಿ ಕ್ಯಾಮ್ರಾಗಳಿದ್ರೆ ಒಳ್ಳೇದು ಅಂತ ಹೇಳಿ ಇದಾಗಬೇಕು. ಮತ್ತೆ ಈ ಏನು ಪ್ರೊಸೆಷನ್ ಟೈಮಲ್ಲಿ ಈ ಗಾಡಿಗಳ ಮೇಲೆ ಕೂತ್ಕೊಳ್ಳೋದು, ಜೀಪ್ಗಳು ಕೂತ್ಕೊಳ್ಳೋಂಥದ್ದು ಅದು ಅವಕಾಶ ಇಲ್ಲ. ಏನಂತೀರಿ ಸಾದಿಕೋ? ಈ ಏನು ಪ್ರೊಸೆಷನ್ ಟೈಮಲ್ಲಿ ಗಾಡಿ ಮೇಲೆ ಕೂತ್ಕೊಳ್ಳೋಂಥದ್ದು, ನಾಲ್ಕು ನಾಲ್ಕು ಜನ ಟಾಟಾ ಸುಮೋ ಬಾಡಿ ಮೇಲೆ ಕೂತ್ಕೊಳ್ಳೋದು, ಇದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಅದನ್ನ ನೀವು ತಾವು ಮಸೀದಿಗಳಲ್ಲಿ ಹೇಳ್ಬೇಕು. ಆ ಮಸೀದಿಗಳಲ್ಲಿ ಈ ಥರದ್ದು ಯಾವುದಕ್ಕೂ ಅವಕಾಶ ಇಲ್ಲ ಅಂತ ಹೇಳ್ಬೇಕು. ಒಂದು ಅವ್ರಿಗೆ ತೊಂದರೆ ಆಗ್ಬೋದು ಅಥವಾ ಇನ್ನೇನೋ ಒಂದು ಬೇರೆ ತರ ಆಗ್ಬೋದು. ಹಾಗಾಗಿ ದಯವಿಟ್ಟು ಇವೆಲ್ಲ ಕಾಶನ್ ಕೊಡಬೇಕು. ಜೊತೆಗೆ.
ತಾಲೂಕಲ್ಲಿ ಅಲ್ಲಿ ಒಂದು ಸಾರಿ ತೀರ್ಮಾನ ಆಗ್ಬಿಟ್ರೆ ಅದು ಫೈನಲ್. ಸೊ ಅದರಿಂದ ಯಾರು ಏನು ತರಲ್ಲ. ಪ್ರತಿ ವರ್ಷ ನಾವು ಹೇಗೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಅದೇ ಥರ ಮಾಡ್ತೀವಿ. ಸೊ ಈ ತ ಈ ಸಾರಿ ಪೂರ್ತಿ ಅರ್ಥಪೂರ್ಣವಾಗಿ ಮಾಡಬೇಕಂತ ನಾವು ಪ್ಲಾನ್ ಮಾಡಿದ್ದೀವಿ. ಮೀಲಾದ್ ಅಂದರೆ ಏನು, ಆ ಮೀಲಾದ್ ಹಬ್ಬ ಅರ್ಥಪೂರ್ಣವಾಗಿ ಮಾಡಬೇಕು. ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅವರು ನೋಡಿಬಿಟ್ಟು ಈ ಥರ ಮಾಡಬೇಕಪ್ಪ ನಾವು ಕಾರ್ಯಕ್ರಮ, ಆ ಥರ ಒಂದು ನಮ್ಮ ಚಿಂತಾಮಣಿಯಲ್ಲಿ ನಾಗರಿಕರಲ್ಲಿ ಆ ಥರ ಒಂದು ಸಂದೇಶ ಕಳಿಸ್ಬೇಕಂತ ನಾವೆಲ್ಲ ಪ್ಲಾನಿಂಗ್ ಮಾಡಿದ್ದೀವಿ. ದಯವಿಟ್ಟು ನೀವು ಪೊಲೀಸವರು ಲಾಸ್ಟ್ ಇಯರು ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಆಗಿದೆ ನಾವು ನಿಮ್ಮನ್ನು ಕ್ಷಮೆ ಕೇಳ್ತೀವಿ. ಯಾಕಂದರೆ ಚಿಂತಾಮಣಿಯಲ್ಲಿ ಪೊಲೀಸ್ ಇಲಾಖೆಯಿಂದ ನಮ್ಗೆ ಇವತ್ತವರೆಗೂ ಎಲ್ಲೇ ಆಗಲಿ ಏನೂ ತೊಂದರೆ ಇಲ್ಲ. ನಮ್ಗೆ ಯಾವ ಥರ ಬೇಕು, ಬಟ್ ನಾವು ಕಾನೂನು ಬಿಟ್ಟು ಯಾವ ಕಾರ್ಯಕ್ರಮ ಮಾಡಲ್ಲ. ಕಾನೂನು ಚೌಕಟ್ಟಲ್ಲಿದ್ದರೆ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ. ಸೊ ಅದರಿಂದ ಪೊಲೀಸ್ ಇಲಾಖೆಯವ್ರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಜಾಮೆ ಮಸೀದಿ ಕಡೆಯಿಂದ ನಮ್ಮ ಎಲ್ಲ ಮಸೀದಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರು, ಇನ್ನು ನಮ್ಮ ನಗರದ ಎಲ್ಲ ನಾಗರಿಕರಿಗೆ ಜಾಮೆ ಮಸೀದಿ ಕಡೆಯಿಂದ ನಾವು ವಂದನೆಗಳು ಹೇಳ್ತಾ ಈ ಸಾರಿ ಈ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಮಸೀದಿದವರು ನಮ್ಮನ್ನು ಸಹಕಾರ ಕೊಡ್ರಿ. ಈ ನಮ್ಮ ಚಿಂತಾಮಣಿಯಲ್ಲಿ ನಡೆಯುವಂಥ ಮೀಲಾದು ಇಡೀ ಭಾರತ ದೇಶದಲ್ಲಿ ನಡಿಬೇಕು. ಆ ಥರ ಒಂದು ನಾವು ಮಾಡಿಬಿಟ್ಟು ಒಂದು ಒಳ್ಳೆಯ ಸಂದೇಶ ಕೊಡೋಣ. ಎಲ್ರಿಗೂ ನಮಸ್ಕಾರ.
ನಾವು ನಮ್ಮ ಪೊಲೀಸರು ಒಂದ್ ಕಡೆ ಆದ್ವಿ, ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಒಂದ್ ಕಡೆ ಆಗ್ಬಿಟ್ರು. ನಮ್ಮ ಸಾಹೇಬ್ರು ನಮ್ಮ ಪೊಲೀಸವ್ರದ್ದೆಲ್ಲ ಲಾಠಿ ತೆಗಿಟ್ಬಿಡಿ ಕೈಯಲ್ಲಿ ಅಂದ್ರು. ಯಾವ್ದು ಲಾಠಿ ಹಿಡ್ಕೋಬೇಡಿ, ಅದೇನಾಗುತ್ತೆ ಲಾಠಿ ಇಟ್ಕೊಂಡ್ರೆ ನಮಗೆ ಭಯ ಆಗ್ತದೆ, ಅವ್ರಿಗೆ ಭಯ ಆಗ್ತದೆ, ಅಯ್ಯೋ ಹೊಡಿಯಕ್ಕೆ ಶುರು ಮಾಡ್ಬಿಡ್ತಾರೆ ಅಂತ. ಸೀದಾ ಯಾವುದು ಹಿಡ್ಕೊಳ್ಬೇಡಿ, ನಾವು ಕನ್ವಿನ್ಸ್ ಮಾಡಿ ಹೋಗ್ತಾರೆ ಅಂದ್ಬಿಟ್ಟು ನೀಟಾಗಿ ಕನ್ವಿನ್ಸ್ ಆಯ್ತು. ಹೆಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಅಥವಾ ನಮ್ಮ ಏನು ನಮ್ಮ ಕೋಆಪರೇಷನ್ ನಿಮ್ ಜೊತೆ ಇದೆ.
ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ಈಗ ಈ ಪ್ರೊಸೆಷನಲ್ಲಿ ನಾವು ಇಷ್ಟೊಂದು ಮಾತಾಡಿದ್ವಿ, ಪ್ಲಸ್ ಅಲ್ಲಿ ಮೊಹಲ್ಲಗಳಲ್ಲಿ ಲೋಕಲಲ್ಲಿ ಈಗ ಅಲ್ಲಲ್ಲಿ ಆಚರಣೆ ಮಾಡಿದಾಗ ಈಗ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ ಡಿ ಜೆ ಅಂತೂ ಇಲ್ಲ, ಡಿ ಜೆ ಲಾಸ್ಟ್ ಗಣಪತಿ ಇದ್ರು ಯಾರಿಗೂ ಕೊಟ್ಟಿಲ್ಲ, ನಮಗೂ ಕೊಡಲ್ಲ ಅಂತ ಎಲ್ಲ ಈಗಲೂ ಗೊತ್ತಾಗಿದೆ. ಯಾವ ರೀತಿ ಅವ್ರೇನಾದರೂ ಕವಾಲಿಗಳಿಗೆ ಬಾಕ್ಸು ಯಾವ್ದು ಇಟ್ಕೊಂಡ್ರೆ ಅದಕ್ಕೆ ಅವಕಾಶ ಮಾಡ್ತಾರೆ. ಡಿ ಜೆ ಅನ್ನೋದೇನಿರಲ್ಲ, ಒಂದೆರಡು ಬಾಕ್ಸು ಮೂರು ಬಾಕ್ಸು ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಕೊಂತಾರೆ. ಅಂದ್ರೆ ಅದು ಎಲ್ಲೆಲ್ಲಿ ಮಾಡ್ತಾರೆ ಇಂಟಿಮೇಷನ್ ನಮ್ಮ ಎಸ್ ಪಿಗಳಿಗೆ ಬಿ ಪಿಗಳಿಗೆ ಡಿ ಜೆ ಇರುತ್ತೆ, ಅದೊಂದು ಅವಕಾಶ ಮಾಡಿ.
ನಾನು ಹೇಳ್ತೀನಿ. ಮತ್ತೆ ನಾನು ನಿಮ್ಮ ಮಸೀದಿಯವರು ಕೇಳೋದೇನಂದ್ರೆ, ಅಲ್ಲೂ ಕೆಲವು ಏನು ಬಾಕ್ಸ್ಗಳು ಇಟ್ಕೋತಾರೆ ಅಥವಾ ಏನ್ ಪ್ರೋಗ್ರಾಮ್ ಮಾಡ್ತಾರೆ, ಅಲ್ಲೂ ಕೆಲವೊಂದು ಈ ಸ್ವಾಡ್ ಇಡೋದು, ಏನೋ ಕತ್ತಿ ಇಡೋಂಥದ್ದು, ಮತ್ತೆ ಇನ್ನೊಂದು ಕಮ್ಯುನಿಟಿಗೆ ಕೋಪ ಬರೋಂಥದ್ದು ಏನೋ ಒಂದು ಮಾಡೋದು, ಈ ಥರದ್ದೆಲ್ಲ ನೀವೇ ಅವಾಯ್ಡ್ ಮಾಡಬೇಕು. ಇದು ತಗೊಂಬಂದು ದೊಡ್ಡದೊಂದು ಮಚ್ಚ ಕತ್ತಿ ಇಡೋದು ಕತ್ತಿ ಇಡೋದು, ಅದ್ರಲ್ಲಿ ರಕ್ತ ಬರೋ ಥರದ್ದೇನೋ ಒರೆಯೋದು. ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಮಾಡಿದ್ರು, ನೀಟಾಗಿ ಸ್ಪೀಕರ್ ಹಾಕಿ ಕಲರ್ಫುಲ್ ಆಗಿ. ಹಾ, ಹಾ, ನೀವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅಟ್ಲೀಸ್ಟ್ ಏನೋ ಒಂದು ಯಾರೋ ಒಂದು ಸ್ವಲ್ಪ ಔಟ್. ನಿಮ್ಗೂ ಗೊತ್ತಿರೋ ಪ್ರಕಾರ ನಮ್ಮ ಪೊಲೀಸರು ನಿಮಗೆ ಎಲ್ಲ ಹಬ್ಬಗಳಲ್ಲಿ ನಾವು ಕೋಆಪರೇಟ್ ಮಾಡಿದ್ದೀವಿ, ಎಲ್ಲ ಹಬ್ಬಗಳಲ್ಲಿ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ಬೇಕನ್ನೋ ವ್ಯವಸ್ಥೆ ಮಾಡಿದ್ದೀವಿ. ಯಾರೋ ಮೂರನೇ ವ್ಯಕ್ತಿ ಬಂದ್ ಮಾಡೋದ್ರಿಂದ ಇದೊಂದು ಆಗ್ತದೆ. ಮತ್ತೆ ಇನ್ನೊಂದು ನಮ್ಗೆ ಆಗ ಏನಾಯ್ತು ಅಂದ್ರೆ, ಈ ಚಿಂತಾಮಣಿಲಿರೋಂಥ ಎಲ್ಲ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ನಮ್ಮ ಮುಸಲ್ಮಾನರ ಬಗ್ಗೆ ನಾನು ನಾನು ನೋಡಿದ್ದೀನಿ, ಗೊತ್ತಾಗುತ್ತೆ. ಇದೇನಾಗುತ್ತೆ, ಈ ಮುರುಗಮಲ್ಲ ಅಲ್ಲಿ ನಡೆಯುವಂಥ ಉರ್ಸಲ್ಲಿ ಇರೋಂಥವ್ರೆಲ್ಲ ಬಂದ್ಬಿಟ್ರು ಸಾರ್ ಅಂತೇಳಿ ಅವ್ರು ಹೇಳ್ತಾರೆ. ಮತ್ತೆ ಚಿನ್ಸಂದ್ರ ಕಡೆಯಿಂದ ಏನಾದ್ರು ಬಂದ್ರು ಅನ್ನೋ ಥರ ಆಗ್ತದೆ. ಇವ್ರುಗಳಿಗೆಲ್ಲ ಏನಾದ್ರು ಹೋಲ್ಡ್ ಬೇಕು ನಮಗೆ. ಈಗ ನಮ್ಮ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಚಿಂತಾಮಣಿ ಗ್ರಾಮದ ಅಥವಾ ಟೌನಲ್ಲಿ ಅಂತ ಯಾರು ಹುಡುಗರಿಲ್ಲ, ಡಿಸ್ಟರ್ಬ್ ಮಾಡೋಂಥವ್ರು, ಸೊಸೈಟಿ ಡಿಸ್ಟರ್ಬ್ ಮಾಡೋಂಥವ್ರು ಇಲ್ಲ. ಈ ಹೊರಗಡೆಯಿಂದ ಬಂದ್ರು ಅನ್ನೋ ಥರ ಹೇಳ್ತಾರೆ. ಅದು ಹೊರಗಡೆಯಿಂದ ಬಂದ್ರು
ಸಿದ್ದಿಮಠದವರು, ಚಿನ್ಸಂದ್ರದವರು ಅವ್ರದ್ದೇ
ಇದಕ್ಕೇನಾದ್ರೂ ನಮ್ಮ ಕಡೆ ನಿಮ್ಮ ಕಡೆಯಿಂದ ಹೋಲ್ಡ್ ಇರಬೇಕು. ಯಾಕೆಂದ್ರೆ ಇದೆಲ್ಲ ನಾವು ಇಷ್ಟು ಯಾಕೆ ಮಾಡಬೇಕು ಅಂದ್ರೆ, ನಮ್ಮ ಏನು ಹಬ್ಬ ಇದು ತುಂಬಾ ಚೆನ್ನಾಗಿ ಮಾಡಬೇಕು ಅಂತ. ಎಲ್ಲ ಹಬ್ಬಗಳು ನಮ್ಮ ಹಬ್ಬಗಳೇ. ಹಾಗಾಗಿ ನೆಕ್ಸ್ಟ್ ಈದ್ ಮಿಲಾದನ್ನು ನಾವು ತುಂಬಾ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನಿಮ್ಗೆ ಕರೆದಿದ್ದೀವಿ. ತಾವು ನಮ್ಮ ಕಡೆಯಿಂದ ಏನಾಗಬೇಕು ಅಂತ ತಾವು ಹೇಳ್ಬೋದು, ಅಥವಾ ನಿಮ್ಮ ಕಡೆಯಿಂದ ಏನು ಈ ಸರಿ ಏನು ಹೊಸದಾಗಿ ವ್ಯವಸ್ಥೆ ಮಾಡಿದ್ರಿ ಅಂತ ನಮ್ಗೆ ದಯವಿಟ್ಟು ತಿಳಿಸ್ಬೇಕು.
ಇವಾಗ ಐದು ಆರು ಉಳಿಸಿದೆ ಸರ್.
ಆ ಪ್ರೊಸೆಷನ್ ರೂಟ್ ಹೇಳ್ತೀರಲ್ಲ ನೀವು, ಹಾ, ನೀವು ಹೇಳಿದ ಪ್ರಕಾರ
ಒಂದು ರೋಡ್ ಪೂರ್ವ ಉಪಯೋಗಿಸಿ, ಒಂದು ರೋಡ್ ಟ್ರಾಫಿಕ್.
ಸರ್, ಒಂದು ರೋಡ್ ಪೂರ್ತಿ.
ನಿಮಗೂ ಗೊತ್ತಿರೋ ನಮಗೂ ಗೊತ್ತಿರೋ ಪ್ರಕಾರ ಆ, ಈ ವೀಲಿಗಳು ಮಾಡ್ತಾರೆ ಹುಡುಗರು ರಾತ್ರಿ ಹೊತ್ತು ಖುಷಿಗೆ ಏನೋ ಮಾಡ್ತಾರೆ, ಅದಕ್ಕೆ ಅವಕಾಶ ಇಲ್ಲ. ಅದೇನಿದ್ರು ಯಾರೇ ಏನಾದ್ರೂ ಅದೇನಿದೆ ಅದ್ರ ರೂಲ್ ಪ್ರಕಾರ ಆಗ್ತದೆ.
ಅದು ಅವ್ರು ಇಂಡಿವಿಜುವಲ್ ಮಾಡಿದಾಗ ನೀವು ಆಕ್ಷನ್ ತಗೊಬೋದು ಸರ್.
ಹಾ, ನೀವು ಹೇಳ್ದಂಗೆ ಆ ಏನು ಇದಿಡ್ತೀರಿ
ಅದು ಕಮಿಟಿ ಅವ್ರ ಕೈಲಿ ಹೋಗಲ್ಲ ಅವರು.
ಆ, ಅದನ್ನೇ ಅದಕ್ಕೆ ಏನ್ ಮಾಡ್ಬೇಕು ಅಂತ ಮುರುಗಮಲ್ಲ ಕಡೆಯಿಂದ ಬಂದಂತವ್ರಿಗೆ ನಾವು ನಮ್ಮ ಕಾನೂನು ಪ್ರಕಾರ ನಾವು ನಮ್ಮ ತಾಲೂಕಲ್ಲಿ ಅದು ಚೆಕ್ ಪೋಸ್ಟ್ ಹಾಕ್ತೀವಿ.
ನೀವು ಏ ಕಾನೂನು ಪ್ರಕಾರ ಏನಿದೆ ಮಾಡಿ ಸರ್.
ಅದನ್ನ ನಾವು
ಮುರುಗಮಲ್ಲ ಬೆಂಗಳೂರಿಂದ ಬಂದವ್ರಿಗೂ ನಮ್ಮೂರಿಂದ ಬಂದವ್ರು.
ಬಂದಿಲ್ಲ ಅಂದ್ರೆ ಹತ್ತು ಚೆಕ್.
ಅದ್ರಲ್ಲಿ ಇಬ್ರು ಅಕ್ಯೂಸ್ಗಳಾದ್ರು ಆ ಪ್ರಕಾರ ಒಂದು ಎಫ್ I R ಆಗಿದೆ ನಿಮ್ ಗಮನಕ್ಕೆ. ಈಗ ನಾವ್ ಹೇಳೋದ್ ಕೇಳಿ, ಏನೇ ಆದ್ರೂ ಕಾನೂನು ವಿರುದ್ಧವಾಗಿ ಅಥವಾ ಅಗೇನ್ಸ್ಟ್ ಆಗಿ ಹೋದ್ರೆ ನಾವು ಕಾನೂನು ಪ್ರಕಾರನೇ ಕೆಲಸ ಮಾಡಕ್ಕಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಗೆ ಅದು ನಮ್ಮ ಡಿಪಾರ್ಟ್ಮೆಂಟ್ಗೆ ಲಾಸ್ಟ್ ಟೈಮು ಸ್ವಲ್ಪ ಒಂಥರ ಬೇಜಾರೇ ಆಯ್ತು. ಸಾಕಷ್ಟು ನೀವು ಮುಖಂಡರೆಲ್ಲ ಇದ್ರಿ, ಎಲ್ಲ ಮಾಡಿದ್ರಿ, ಬಟ್ ಈ ಹುಡುಗರು ಏನ್ ಮಾಡಿದ್ರು ಹಿಂಗೆ ಮಾಡೋದ್ರಿಂದ ಒಂದ್ ಸ್ವಲ್ಪ ನಮ್ಗೆ ಬೇಜಾರಾಯ್ತು. ಏನಪ್ಪ ನಾವು ಇಷ್ಟೆಲ್ಲ ಕೋಆಪರೇಷನ್ ಇಟ್ಟು ಇಷ್ಟೆಲ್ಲ ಮಾಡಿ ಅಂತ. ನಾನು ನಿಮ್ಮಲ್ಲಿ ಈಗ ಕೇಳ್ಕೊಳ್ಳೋದೇನ, ಕ್ರಮ ತಗೊಳ್ಳೋದು ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ಏನಪ್ಪ ಹಬ್ಬದ ದಿನ ಈ ಥರ ಆಯ್ತು ಅಂತ ನಮಗೂ ಇರ್ತದೆ. ಈ ಪ್ರಕಾರ ನಿಮ್ಮ ಈಗ ಏನು ಜಾಮೆ ಮಸೀದಿಯಿಂದ ಏನ್ ಮಾಡಿದ್ರಿ ಅಂತ ನಮ್ಗೆ ಹೇಳ್ಬೇಕು.
ಅವತ್ತೇ ನಾವು ತಮಗೆಲ್ಲ ಇಸ್ಕೊಂಡ್ವಿ. ಅದಾದ್ಮೇಲೆ ಈ ವಿಚಾರಗಳನ್ನ ಎಲ್ಲ ಇಂಪ್ಲಿಮೆಂಟ್ ಮಾಡೋಕ್ಕೆ ಇಪ್ಪತ್ನಾಲ್ಕನೇ ಎಂಟನೇ ತಾರೀಕು ಸಂಜೆ ಎಂಟು ಮೂವತ್ತಕ್ಕೆ ಎಲ್ಲ ನಗರದ ಇಪ್ಪತ್ತೆರಡು ಮಸೀದಿಗಳನ್ನ ಸಭೆ ಕರೆದಿದ್ವಿ. ಇದು ಬೇಕಂದಾಗ ಎಲ್ಲ ನಗರದ ಮಸೀದಿಯವರು ಬಂದಿದ್ರು, ಎಲ್ಲರೂ ಒಮ್ಮತವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ರೆಸಲ್ಯೂಷನ್ ಸೈನ್ ಆಗ್ತಿದೆ. ಇಷ್ಟು ವಿಚಾರಗಳನ್ನ ನಾವೆಲ್ಲ ಮಸೀದಿಯವರು ಒಪ್ಪಿ, ಹಿರಿಯರು ಮುಖಂಡರು ಎಲ್ಲ ಒಪ್ಪಿದ್ದಾರೆ. ಈಗಿನ ಯುವಕರಿಗೆ ಎಲ್ರಿಗೂ ನಮ್ಮದು ಒಂದು ರಿಕ್ವೆಸ್ಟ್ ಇದೆ. ನಾವು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ, ಅಧ್ಯಕ್ಷರು ನಮ್ಮದು ಒಂದು ನಾವೆಲ್ಲ ಮಾಡಿ ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸಾಧ್ಯವಾದಷ್ಟು ಡಿ ಜೆ ತರಬಾರ್ದು, ಡಿ ಜೆ ಅಂತೂ ಬ್ಯಾನ್ ಆಗೋಗಿದೆ. ಟ್ಯಾಬ್ಲೋಸ್ ಪ್ಲಸ್ ಜೆಂಡ, ದೊಡ್ಡ ಜೆಂಡ ತಿರುಗೋ ತಿರ್ಗಿಸೋ ಜೆಂಡ ತರಬಾರ್ದು ಅಂತ ಎಲ್ಲ ಮಸೀದಿಯವ್ರಿಗೆ ಈಗಾಗಲೇ ಈ ಎರಡು ಶುಕ್ರವಾರದ ಈ ಕಳೆದ ಶುಕ್ರವಾರನೇ ಎಲ್ಲ ಇದು ಅನೌನ್ಸ್ ಮಾಡ್ಸಕ್ ಕೊಟ್ಟಿದ್ದೀವಿ. ವಿಶೇಷವಾಗಿ ಏನಂದ್ರೆ ಮೀಲಾದ್ ದಿನನೇ ಶುಕ್ರವಾರ ಬರುತ್ತೆ. ಅವತ್ತಿನ ದಿನಾನು ವಿಶೇಷವಾಗಿ ಎಲ್ಲಾ ಮಸೀದಿಗಳಲ್ಲಿ ಗುರುಗಳಿಗೆ ಅದೇ ಬೋಧನೆ ಕೊಡ್ಬೇಕಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಜಾಮಿಯಾ ಮಸೀದಿಯಿಂದ. ಅವತ್ತಿನ ದಿನ ಅದು ಮಾಡ್ತಾರೆ. ಎರಡೂವರೆಗೆ ಪ್ರತಿ ವರ್ಷ ಮಾಡ್ತಾ ಇತ್ತು. ಈ ವರ್ಷ ಏನಂದ್ರೆ ಮೂರು ಗಂಟೆ ಪ್ರೊಸೆಷನ್ ಸ್ಟಾರ್ಟ್ ಮಾಡ್ತಾರೆ.
ಮೂರು ಗಂಟೆ ಬರುತ್ತೆ.
ಯಾಕಂದ್ರೆ ಶುಕ್ರವಾರ ನಮಾಜ್ ಎರಡು ಗಂಟೆಗೆ ಮುಗಿಯುತ್ತೆ. ಊಟ ಗೀಟ ಮಾಡ್ಕೊಂಡು ಎರಡೂವರೆ ಆಗಿದ ತಕ್ಷಣ ಮೂರು ಗಂಟೆಗೆ ಜಾಮಿಯಾ ಮಸೀದಿಯಿಂದ ಸ್ಟಾರ್ಟ್ ಆಗಿ ಆ ರೂಟ್ ಮ್ಯಾಪ್ ಏನಿದೆ ಕಳೆದ ವರ್ಷ ಏನು ಕೊಟ್ಟಿದ್ವಿ ಅದನ್ನು ಕೊಡ್ತೀವಿ, ಈ ರೆಸಲ್ಯೂಷನ್ ಕಾಪಿನೂ ನಿಮ್ಗೆ ಕೊಡ್ತೀವಿ. ಆ ಪ್ರಕಾರವಾಗಿ ಈ ಈ ಕಳೆದ ವರ್ಷ ಏನು ನಡೆದಿದೆ ಈ ವರ್ಷ ನಡಿಬಾರ್ದಂತ ಜಾಮಿಯಾ ಮಸೀದಿಯಿಂದ ಪ್ಲಸ್ ನಾವು ಎಲ್ಲ ನಗರದ ಎಲ್ಲ ಮಸೀದಿಗಳ ಮುಖಂಡರುಗಳಿಂದ ಇದು ನಿರ್ಧಾರ ನಾವು ತಗೊಂಡಿದ್ದೀವಿ. ಇದನ್ನ ಇಂಪ್ಲಿಮೆಂಟ್ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿನೂ ಇದೆ.